ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ.
ಆ ದಿನ ಸಂಜೆ ಮನೆಗೆ ಬಂದಾಗ ಪೃಥ್ವಿಯ ಮುಖ ಸಪ್ಪೆಯಾಗಿತ್ತು. ಸಾಕ್ಷಿಯನ್ನು ನೋಡಲೆಂದು ಗಂಡು ಬರುವರೆಂಬ ಭದ್ರಯ್ಯನ ಮಾತು ನಿಜವೇ ಆಗಿತ್ತು. ಅವನ ಕಿವಿಗೆ ಅವನ ಗೆಳೆಯರಿಂದ ಸುದ್ದಿಯೂ ಬಿದ್ದಿತ್ತು. ಆದರೆ ಅವ ಏನೂ ಮಾಡಲಾಗದವ ಈಗ. ಮನ ಬೇಸರಗೊಂಡಿತ್ತು ಆ ಸುದ್ದಿ ಕೇಳಿ. ಹಾಗಾಗಿ ಮನೆಗೆ ಬಂದವನೇ ಟೀ ಕೂಡ ಕೇಳದೆ ಕೋಣೆ ಸೇರಿದ್ದ. ಈಗೀಗ ಅವನ ಸಣ್ಣ ಬದಲಾವಣೆಯನ್ನು ಗಮನಿಸುವ ಧಾರಿಣಿಗೆ ಅವ ಬಂದಾಗ ಅವನ ಸಪ್ಪೆಯ ಮುಖ ನೋಡಿ ಏನೋ ಆಗಿದೆಯೆಂದು ಅನ್ನಿಸಿತ್ತು. ಹಾಗಾಗಿ ಅವ ಕೇಳದಿದ್ದರೂ ತಾನೇ ಟೀ ಮಾಡಿಕೊಂಡು ಕೋಣೆಗೆ ಬಂದಳು ಅವನನ್ನರಸಿ. ಅವ ಅಲ್ಲಿರಲಿಲ್ಲ. ಎಲ್ಲಿಗ್ಹೋದ್ರು ಇವ್ರು, ಕೋಣೆಗೆ ಬಂದಿದ್ರಲ್ಲ ಎಂದುಕೊಳ್ಳುತ್ತಾ ಮಾಳಿಗೆಯ ಮೆಟ್ಟಿಲು ಹತ್ತಿದಳು. ಮುಳುಗುತ್ತಿದ್ದ ಸೂರ್ಯನನ್ನು ನೋಡುತ್ತಾ ಕೈಕಟ್ಟಿ ಕಂಬದಂತೆ ನಿಂತಿದ್ದ ಪೃಥ್ವಿ ಅವಳು ಬಂದಿದ್ದರ ಅರಿವಿಲ್ಲದೆ. ಟೀ ತಗೊಳ್ಳಿ ಎಂದಳು ಅವನ ಹಿಂದೆ ಬಂದು ನಿಂತು. ಅವಳ ಮಾತಿಗೆ ಎಚ್ಚೆತ್ತು ತಿರುಗಿ ಅವಳತ್ತ ನೋಡಿದವ ಬೇಡ ಎಂದು ಮತ್ತೆ ತಿರುಗಿ ನಿಂತ. ಯಾಕೆ, ನೀವೇ ಪ್ರತಿದಿನ ಸಂಜೆ ಟೀ ಕೇಳ್ತಿದ್ರಿ, ಇವತ್ತು ಏನೂ ಕೇಳ್ದೇನೆ ಬಂದಿದೀರಾ, ಅದೂ ಇಲ್ಲಿ ಬಂದು ನಿಂತಿದೀರಾ, ಯಾಕೆ ಏನಾಯ್ತು, ಯಾಕೋ ಒಂಥರಾ ಇದೀರಾ? ಸ್ನೇಹಿತನಲ್ಲವೇ ಈಗ ಅವ ಅವಳಿಗೆ? ಅದೇ ಅಧಿಕಾರದಿಂದ ಕೇಳಿದಳು. ಅದೆಷ್ಟು ಪ್ರಶ್ನೆ ಕೇಳ್ತೀಯಾ ಧಾರಿಣಿ, ನನಗೇನೂ ಆಗಿಲ್ಲ, ನನಗೆ ಟೀ ಕುಡೀಬೇಕು ಅನ್ನಿಸಿಲ್ಲ, ಹೋಗು ಸುಮ್ಮನೆ ರೇಗಿಬಿಟ್ಟ ಒಮ್ಮೆಲೇ. ಅವನ ಮನಸ್ಸು ಸರಿಯಿಲ್ಲ ಎಂದು ಅರ್ಥವಾಯಿತವಳಿಗೆ. ಏನೊಂದೂ ಮಾತನಾಡದೆ ಸುಮ್ಮನೆ ಕೆಳಗೆ ನಡೆದಳು. ಒಂಟಿತನ ಬಯಸಿದವರಿಗೆ ಒತ್ತಾಯ ಮಾಡಬಾರದಲ್ಲವೇ? ಅವಳು ಹೋದದ್ದು ಗೊತ್ತಾದರೂ ಹಾಗೆಯೇ ನಿಂತಿದ್ದ ಪೃಥ್ವಿ ಈಗಲೂ. ತಾನು ಮನಸ್ಸಾರೆ ಪ್ರೀತಿಸಿ ಅವಳೇ ತನ್ನ ಹೆಂಡತಿ ಆಗುವವಳೆಂದು ಆಸೆಯಿಟ್ಟವನ ಕನಸು ಚೂರಾಗಿತ್ತಲ್ಲ. ಮತ್ತೆ ಅದೇ ಬೇಸರ ಅವನಿಗೆ. ಆದರೆ ಬೇಸರದಿಂದ ಯಾವುದೂ ಬದಲಾಗುವಂತಿಲ್ಲವಲ್ಲ. ಎಷ್ಟೋ ಹೊತ್ತು ಸುಮ್ಮನೆ ನಿಂತವ ತನ್ನ ಮನ ತಣಿಸಿದ ಮೊದಲು. ಕತ್ತಲಾಗಿತ್ತು ಆಗಲೇ. ನಿನ್ನ ಬೇಸರಾನ ಆ ಹುಡುಗಿ ಮೇಲೆ ತೋರಿಸೋದು ತಪ್ಪಲ್ವಾ ಪೃಥ್ವಿ ಎಂದಿತು ಮನಸ್ಸು. ಪಾಪ ನನಗೋಸ್ಕರ ಟೀ ತಗೊಂಡು ಬಂದಿದ್ಲು, ಅವಳಿಗೆ ಬೈದು ಕಳಿಸ್ಬಿಟ್ಟೆ, ಆತ್ರ ನನಗೆ ಎಂದುಕೊಂಡ ತನಗೆ ತಾನೇ. ಬಿಟ್ಟು ಹೋಗಿರೋಳ ನೆನಪಲ್ಲಿ ಇದ್ದೋಳ ಜೀವ ತಿಂತಿದೀಯಾ ಎಂದ ಅಜ್ಜಿಯ ಮಾತು ನೆನಪಾಯಿತು ತಟ್ಟನೆ. ಹೌದು, ಸಾಕ್ಷಿ ನೆನಪಲ್ಲಿ ನನಗಾಗೋ ಬೇಸರಾನ ಧಾರಿಣಿ ಮೇಲೆ ತೋರಿಸೋದು ತಪ್ಪು. ಅವಳ ಜೊತೆ ನಾನೇ ಸ್ನೇಹ ಬೆಳೆಸಿ ಈಗ ನಾನೇ ಹೀಗೆ ನಡ್ಕೊಂಡ್ರೆ? ಯೋಚನೆ ಮಾಡೋದ್ರಿಂದ ಏನೂ ಬದಲಾಗೋದಿಲ್ಲ ಪೃಥ್ವಿ ಎಂದುಕೊಂಡು ಕಟ್ಟಿದ್ದ ಕೈ ಇಳಿಸಿದವ ಕೆಳಗೆ ನಡೆದ ಧಾರಿಣಿಯನ್ನು ಹುಡುಕಿ. ಅವಳನ್ನೇ ಹುಡುಕುತ್ತಾ ಅಡುಗೆ ಮನೆಗೆ ಹೊಕ್ಕ. ಅವಳು ಹೆಚ್ಚಾಗಿ ಇರುವುದು ಅಲ್ಲಿಯೇ ಅಲ್ಲವೇ? ಸೆರಗನ್ನು ಎಳೆದು ಸೊಂಟಕ್ಕೆ ಕಟ್ಟಿ ತನ್ನ ಕಾಲುಗಳನ್ನೆತ್ತಿ ಮೇಲಿದ್ದ ಹಿಟ್ಟಿನ ಡಬ್ಬಿ ತೆಗೆಯುವ ಸಾಹಸ ಮಾಡುತ್ತಿದ್ದಳು ಧಾರಿಣಿ. ಅವಳ ಸಾಹಸ ಕಂಡವ ಬಾಗಿಲಲ್ಲೇ ನಿಂತಿದ್ದ ನೋಡುತ್ತಲೇ. ಕಾಲನ್ನೆತ್ತಿ ಕೈಗಳಿಂದ ಡಬ್ಬಿ ತೆಗೆಯಲು ಒದ್ದಾಡುತ್ತಿದ್ದವಳನ್ನು ನೋಡಿ ಅವನ ತುಟಿಯಂಚಲ್ಲಿ ನಗು ಮೂಡಿತು. ಅದೇ ನಗುವಿನೊಂದಿಗೆ ಅವಳನ್ನೇ ನೋಡುತ್ತಿದ್ದವನ ಕಣ್ಣುಗಳು ಕಾಣುತ್ತಿದ್ದ ಅವಳ ಬೆಳ್ಳನೆಯ ಸೊಂಟದ ಮೇಲೆಯೂ ಹರಿಯಿತು.
ಅದೇ ಸಮಯಕ್ಕೆ ಡಬ್ಬಿ ತೆಗೆಯುವುದನ್ನು ಬಿಟ್ಟು ಸಾಕಾಗಿ ಅವನತ್ತ ತಿರುಗಿದ ಧಾರಿಣಿ ಅವನನ್ನೇ ನೋಡಿದಳು. ಅವಳು ನೋಡುತ್ತಿದ್ದಂತೆ ತನ್ನ ನೋಟ ಬದಲಿಸಿದ ಪೃಥ್ವಿ ಅವಳನ್ನು ಮತ್ತೆ ನೋಡಲು ಮುಜುಗರಗೊಂಡ. ಅದು ಅದು ಎಂದ ಮಾತನಾಡಲಾಗದೆ ತಡವರಿಸುತ್ತ. ಅವನ ನೋಟ ಅವಳಿಗೆ ಅರಿವಿರಲಿಲ್ಲವಲ್ಲ. ಈ ಡಬ್ಬಿ ತೆಗೆದುಕೊಡ್ತೀರಾ, ನನಗೆ ಸಿಗ್ತಿಲ್ಲ ಎಂದಳು ಧಾರಿಣಿ ಅವನನ್ನು ಕಂಡು. ಹಾಂ ಹಾಂ ಎಂದು ಅವಳತ್ತ ನೋಡಿದವ ಮುಂದೆ ಬಂದು ಮೇಲಿದ್ದ ಡಬ್ಬಿ ಹಿಡಿದು ಕಟ್ಟೆಯ ಮೇಲಿಟ್ಟ. ನನಗೆ ಟೀ ಸಿಗುತ್ತಾ? ಕೇಳಿದ ಮೆತ್ತಗೆ ಅಲ್ಲಿಯೇ ಪಕ್ಕದಲ್ಲಿ ಸರಿದು. ಹಾಂ ಕೊಡ್ತೀನಿ ಎಂದವಳ ಮಾತಲ್ಲಿ ಮೊಗದಲ್ಲಿ ಅವ ರೇಗಿದ್ದರ ಹನಿ ಬೇಸರವಿಲ್ಲ. ಅದನ್ನವ ಗಮನಿಸಿದ ಕೂಡ. ಪಾತ್ರೆ ಹಿಡಿದು ಹದ ಬೆರೆಸಿ ಟೀ ಕುದಿಯಲು ಇಟ್ಟವಳು ಹಿಟ್ಟನ್ನು ಕಲಿಸಲು ಕೈ ಹಾಕಿದಳು. ಅದು ಆಗಲೇ ನಾನು ತುಂಬ ಒರಟಾಗಿ ಮಾತಾಡಿದೆ, ರೇಗ್ಬಿಟ್ಟೆ ನಿನ್ನ ಮೇಲೆ. ಸಾರಿ ಧಾರಿಣಿ ಎಂದ ಚಂದದಿಂದ ಅವಳನ್ನೇ ನೋಡುತ್ತ. ಪರವಾಗಿಲ್ಲ, ನನಗೆ ಗೊತ್ತಾಗುತ್ತೆ ಎಂದಳು ತನ್ನ ಕೆಲಸ ಮಾಡುತ್ತಾ ಅವನತ್ತ ನೋಡದೆ. ಇವತ್ತು ಏನೋ ಸುದ್ದಿ ಕಿವಿಗೆ ಬಿತ್ತು, ಅದಕ್ಕೆ ಬೇಸರ ಆಗಿತ್ತು ಎಂದ ಇದ್ದ ವಿಷಯ ಹೇಳದೆ. ಯಾರೋ ಏನೋ ಅಂತಾರೆ ಅಂತ ನಿಮ್ಮ ಸಮಯ ನೀವು ಬೇಸರದಲ್ಲಿ ಕಳೆಯೋದು ತಪ್ಪಲ್ವಾ ಎಂದಳು ತನ್ನ ಕೆಲಸ ಮಾಡುತ್ತಲೇ. ಅವಳ ಮಾತುಗಳು ಏನೋ ಹುಮ್ಮಸ್ಸವನಿಗೆ. ಹಾಂ, ಆದರೆ ಒಂದೊಂದು ವಿಷಯ ಮನಸ್ಸಿಗೆ ಸಂಬಂಧಪಟ್ಟಿದ್ದು ಇರುತ್ತೆ ಅಲ್ವಾ ಎಂದ ಅವಳನ್ನೇ ನೋಡಿ. ಅವನ ಮಾತಿಗೆ ಅವನತ್ತ ತಿರುಗಿ ನೋಡಿದಳು ಧಾರಿಣಿ. ಅವನ ಮೊಗ ಸಾಕ್ಷಿಯ ಚಿಂತೆಯಲ್ಲೇ ಇತ್ತೆಂದು ತಿಳಿಯಲು ಸಮಯ ಹಿಡಿಯಲಿಲ್ಲ ಅವಳಿಗೆ. ಅವನ ಮನಸ್ಸಿಗೆ ಹತ್ತಿರದವರೆಂದರೆ ಅವಳೇ ಅಲ್ಲವೇ ಈಗ? ಮತ್ತೆ ಮಾತನಾಡಲಿಲ್ಲ ಅವಳು. ಹಿಟ್ಟು ಕಲಿಸಿಟ್ಟು ಕೈತೊಳೆದು ಕುದಿಯುತ್ತಿದ್ದ ಟೀಗೆ ಹಾಲು ಹಾಕಿ ಅವನಿಗೆ ಸೋಸಿ ಕೊಟ್ಟಳು. ಕಪ್ ಹಿಡಿದು ಹೊರನಡೆದ ಪೃಥ್ವಿ ಗೌಡರ ಕೋಣೆಗೆ ನಡೆದ ಅವರ ಜೊತೆ ಮಾತನಾಡಲು. ಅಪ್ಪ, ಯಾಕೆ ಒಂಥರ ಇದ್ದೀರಾ? ಕೇಳಿದಳು ಸಾಕ್ಷಿ ಸಿಟ್ಟಿನಲ್ಲಿ ಕುಳಿತಿದ್ದ ಭದ್ರಯ್ಯನಿಗೆ. ಇವತ್ತು ಬಂದಿದ್ದ ಗಂಡು ನಿನ್ನನ್ನ ಮದುವೆ ಆಗೋದಕ್ಕೆ ಒಪ್ಪಲಿಲ್ಲ ಮಗಳೇ ಎಂದ ಅವಳತ್ತ ನೋಡದೆ. ಆ ದಿನ ಅವಳನ್ನು ನೋಡಲೆಂದು ಇಂಜಿನಿಯರ್ ಗಂಡೇ ಬಂದು ಹೋಗಿದ್ದ. ಅದಕ್ಯಾಕೆ ಸಿಟ್ಟಾಗಿದ್ದೀಯಾ ಅಪ್ಪ, ಅವನಿಲ್ಲ ಅಂದರೆ ಮತ್ತೊಬ್ಬ ಬರ್ತಾನೆ ಬಿಡು ಎಂದಳು ಹೆಚ್ಚು ತಲೆಕೆಡಿಸಿಕೊಳ್ಳದೆ. ನನಗೆ ಅವನು ಬೇಡ ಅಂದಿದ್ದಕ್ಕೆ ಕೋಪ ಬರ್ತಿಲ್ಲ ಮಗಳೇ. ಅವರಿಗೆ ನಿನ್ನ ಪೃಥ್ವಿ ಬಗ್ಗೆ ಯಾರೋ ಹೇಳಿದ್ದಾರೆ. ನಿಮ್ಮಿಬ್ಬರ ಪ್ರೀತಿನ ಊರವರೆಲ್ಲ ನೋಡಿದ್ದಾರೆ ಅಂತ ಹೇಳಿದ್ದಾರೆ. ಅದಕ್ಕೆ ಅವರು ನಿನ್ನನ್ನು ಬೇಡ ಅಂದರು ಎಂದ ಭದ್ರಯ್ಯನ ಮಾತು ಸಾಕ್ಷಿಯ ಬಾಯಿ ಮುಚ್ಚಿಸಿತು. ನಿನ್ನ ಜೀವನ ಹಾಳು ಮಾಡಿ ಆ ಪೃಥ್ವಿ ನೆಮ್ಮದಿಯಿಂದ ಇದ್ದಾನೆ ಅಲ್ವಾ, ಅವನು ಖುಷಿಯಿಂದ ಇರೋದಕ್ಕೆ ಬಿಡೋದಿಲ್ಲ ಮಗಳೇ ನಾನು ಎಂದ ರೋಷದಿಂದ. ಅವನ ಜೀವನಾನೂ ಹಾಳಾಗಲೇಬೇಕು ಅಪ್ಪ, ನನ್ನ ಜೀವನ ಹಾಳು ಮಾಡಿ ಅವನು ಖುಷಿಯಾಗಿರಬಾರ್ದು ಎಂದಳು ಸಾಕ್ಷಿ ಕೂಡ. ರಾತ್ರಿಯ ಹತ್ತು ಗಂಟೆಯಾದರೂ ಅವಳು ಕೋಣೆಗೆ ಬಂದಿರಲಿಲ್ಲ. ಅದೇಕೋ ಪೃಥ್ವಿ ಅವಳಿಲ್ಲದೆ ನಿದ್ದೆ ಮಾಡುವುದೇ ಇಲ್ಲವೇನೋ ಎಂಬಂತೆ ಅವಳಿಗಾಗಿ ಕಾಯುತ್ತಿದ್ದ ಆ ರಾತ್ರಿ. ಈಗೀಗ ಅವ ಅವಳ ಮೇಲೆ ಕಾಳಜಿ ವಹಿಸಿದ್ದ ತನಗೇ ಅರಿವಿಲ್ಲದಂತೆ.
ಇಷ್ಟೊತ್ತಾದ್ರೂ ಮಲಗೋದಕ್ಕೆ ಬಂದಿಲ್ವಲ್ಲ ಇವಳು, ಏನು ಮಾಡ್ತಿದ್ದಾಳೆ ಎಂದುಕೊಂಡವ ಮೇಲೆದ್ದು ಕೋಣೆಯಿಂದ ಹೊರಬಂದ. ಅಡುಗೆಮನೆ ಸ್ವಚ್ಛ ಮಾಡಿ ಕೈ ತೊಳೆಯುತ್ತಿದ್ದಳು ಧಾರಿಣಿ. ಧಾರಿಣಿ ಕರೆದ ಅಡುಗೆಮನೆಯ ಬಾಗಿಲಿಗೆ ನಿಂತು. ಒಮ್ಮೆಲೇ ಬಂದ ಅವನ ಧ್ವನಿಗೆ ಬೆಚ್ಚಿ ಹಿಂದೆ ತಿರುಗಿದಳು ಧಾರಿಣಿ. ಅವಳು ಹೆದರಿದ್ದು ನೋಡಿ ಹೆದರಿಕೆ ಆಯ್ತಾ, ಸಾರಿ ಎಂದ ಮುಂದೆ ಬಂದು. ಪರವಾಗಿಲ್ಲ ಎಂದಳು ಕೈಯನ್ನು ಸೆರಗಿಗೆ ಒರೆಸುತ್ತಾ. ತಂಗ್ಯವ್ವ ಇಲ್ಲ ಅಂತ ಒಬ್ಳಿಗೆ ಕೆಲಸ ತುಂಬ ಆಗಿರಬೇಕು ಅಲ್ವಾ? ಕೇಳಿದ ಅವಳನ್ನೇ ನೋಡುತ್ತಾ. ಹಾಂ, ಸ್ವಲ್ಪ ಜಾಸ್ತಿ ಆಗಿದೆ. ನಿಮಗೇನಾದರೂ ಬೇಕಿತ್ತಾ? ಕೇಳಿದಳು ಅವ ಆ ರಾತ್ರಿ ಅಡುಗೆಮನೆಗೆ ಬಂದಿದ್ದಕ್ಕೆ. ನನಗೇನೂ ಬೇಡ, ನೀನು ಇಷ್ಟೊತ್ತಾದರೂ ಕೋಣೆಗೆ ಬರಲಿಲ್ವಲ್ಲ ಅದಕ್ಕೆ ನೋಡೋಣ ಅಂತ ಬಂದೆ ಎಂದವ ಅವಳ ಜೊತೆಯೇ ನಡೆದು ಬಂದ. ಅದೇಕೋ ಅವನೆಂದ ಮಾತು ಅವಳಿಗೆ ಮುಜುಗರವಾಯಿತು. ತುಟಿಯಂಚಲ್ಲಿ ನಕ್ಕಳು. ಅದನ್ನು ಕಂಡವ ಯಾಕೆ ನಗ್ತಿದ್ದೀಯಾ ಎಂದು ಕೇಳಿದ ಮೆಟ್ಟಿಲು ಹತ್ತುತ್ತಾ. ಯಾಕಿಲ್ಲ ಎಂದಳು ಅವನ ಜೊತೆಯೇ ಮೆಟ್ಟಿಲು ಹತ್ತುತ್ತಾ. ಅರೆ ಸುಮ್ಸುಮ್ನೆ ಯಾಕೆ ನಗ್ತಿದ್ದೀಯಾ, ಹೇಳು ಈಗ ಯಾಕೆ ನಕ್ಕಿದ್ದು ಅಂತ ಮಕ್ಕಳಂತೆ ಕೇಳಿದವ ಮೆಟ್ಟಿಲು ಹತ್ತಿ ಕೋಣೆಗೆ ಬಂದ. ನಾನು ಕೋಣೆಗೆ ಬಂದಿಲ್ಲ ಅಂತ ನೋಡೋಕೆ ಬಂದ್ರೆ ಅಲ್ವಾ, ಅದಕ್ಕೆ ನಗು ಬಂತು ಎಂದಳು ಕೋಣೆಯ ಒಳಬಂದು ಬಾಗಿಲು ಹಾಕಿ. ಇದರಲ್ಲಿ ನಗೋದಕ್ಕೆ ಏನಿದೆ? ಕೊನೆಯಲ್ಲಿ ತಡವರಿಸಿದವನಿಗೆ ಅರ್ಥವಾಗಿತ್ತು ತಾನಂದ ಮಾತು ಅವಳು ತಿಳಿದುಕೊಂಡಿದ್ದರ ರೀತಿ. ಧಾರಿಣಿ, ಆ ಥರ ಏನಿಲ್ಲ ಎಂದ ತಟ್ಟನೆ. ಇನ್ನೂ ಜೋರಾಗಿ ನಕ್ಕಳು ಧಾರಿಣಿ ಅವನ ಪೆಚ್ಚಾದ ಮುಖ ನೋಡಿ. ಪೃಥ್ವಿಗೆ ನಾಚಿಕೆ ಆದಂತಾಯಿತು. ಅವಳತ್ತ ನೋಡದೆ ಮಂಚಕ್ಕುರುಳಿದ. ಸಾರಿ ಎಂದಳು ಧಾರಿಣಿ ನಗು ನಿಲ್ಲಿಸಿ ಅವನತ್ತ ನೋಡಿ. ಅವ ಮುಗುಳ್ನಕ್ಕ ಅವಳತ್ತ ನೋಡದೆ. ಅವಳು ದಿಂಬಿಗೆ ತಲೆ ಇಟ್ಟಳು. ನಿಮಿಷ ಇಬ್ಬರೂ ಮೌನದಲ್ಲೇ ಇದ್ದರು. ಧಾರಿಣಿ, ನಾನು ಒಂದು ಪ್ರಶ್ನೆ ಕೇಳಲಾ, ಉತ್ತರ ಕೊಡ್ತೀಯಾ? ಕೇಳಿದ ಅವಳತ್ತ ಮುಖ ತಿರುಗಿಸಿ. ಪ್ರಶ್ನೆ ಕೇಳೋದಕ್ಕೆ ಪರ್ಮಿಷನ್ ಯಾವತ್ತೂ ಕೇಳಬೇಡಿ ನೀವು ನನಗೆ. ನೀವು ನನ್ನ ಸ್ನೇಹಿತ ಅಂದಮೇಲೆ ನಿಮಗೆ ನನ್ನನ್ನು ಪ್ರಶ್ನೆ ಮಾಡೋ ಅಧಿಕಾರ, ನನ್ನ ಬಗ್ಗೆ ಕೇಳೋ ಅಧಿಕಾರ ಎಲ್ಲ ಇದೆ ಎಂದಳು ಹಿಂದಿನ ದಿನ ಅವನಂದ ಮಾತನ್ನೇ ನೆನಪಿಸಿ. ಅವ ತುಟಿಯಂಚಲ್ಲಿ ನಕ್ಕ ಅವಳ ಮಾತಿಗೆ. ನಿನ್ನ ಬಗ್ಗೆ ಹೇಳ್ತೀಯಾ ನನಗೆ? ಕೇಳಿದ ಅವಳ ಬಗ್ಗೆ ತಿಳಿದುಕೊಳ್ಳಲೆಂದು. ಒಮ್ಮೆ ನಿಟ್ಟುಸಿರು ಬಿಟ್ಟವಳು ತನ್ನ ಬಗ್ಗೆ ಹೇಳಲು ಶುರು ಮಾಡಿದಳು. ಅಮ್ಮನ ಹೆರಿಗೆ ಸಮಯಕ್ಕೆ ಸರಿಯಾದ ಗಾಡಿ ವ್ಯವಸ್ಥೆ ಇಲ್ಲದೆ ಆಸ್ಪತ್ರೆಗೆ ಹೋಗೋಕೆ ಆಗಿರಲಿಲ್ವಂತೆ. ಆದರೂ ಹೇಗೋ ಕಷ್ಟಪಟ್ಟು ಅಪ್ಪ ಅಮ್ಮನ ಕೈ ಹಿಡಿದೇ ಆಸ್ಪತ್ರೆಗೆ ಕರ್ಕೊಂಡು ಹೋಗುವಾಗ ದಾರಿ ಮಧ್ಯೆ ಅಮ್ಮ ತುಂಬ ನೋವಿನಿಂದ ಒದ್ದಾಡಿಬಿಟ್ರಂತೆ. ಆಗ ದಾರಿಯಲ್ಲಿ ಸಿಕ್ಕ ಹೆಣ್ಮಕ್ಳು ಅಲ್ಲಿಯ ದೇವಸ್ಥಾನದಲ್ಲಿ ಅಮ್ಮನ ಹೆರಿಗೆ ಮಾಡಿಸಿದ್ರಂತೆ. ಹಾಗಾಗಿ ನಾನು ಹುಟ್ಟಿದ್ದು ದೇವಸ್ಥಾನದಲ್ಲಿ. ನಾನು ಹುಟ್ಟಿದ ತಕ್ಷಣವೇ ನನ್ನ ತಾಯಿ ಸರಿಯಾದ ಚಿಕಿತ್ಸೆ ಸಿಗದೆ ತೀರ್ಕೊಂಡ್ರಂತೆ. ಹಾಗಾಗಿ ನನ್ನನ್ನು ಸಾಕಿ ಬೆಳೆಸಿದ್ದು ನಮ್ಮ ಅಜ್ಜಿನೇ. ಅಪ್ಪ ದೂರದಲ್ಲೇ ಇದ್ದು ನನ್ನನ್ನು ಓದಿಸಿ ಅಣ್ಣನ ನೋಡಿಕೊಂಡು ತಮ್ಮ ಕೆಲಸ ಮಾಡಿಕೊಂಡು ಜೀವನ ಸಾಗಿಸ್ತಿದ್ರು. ಮೊದಲಿಂದಾನೂ ಬಡತನ. ನಾನು ಅಜ್ಜಿ ಜೊತೆಯೇ ಇದ್ದೆ.
ಅಜ್ಜಿನ ಬಿಟ್ರೆ ಬೇರೆ ಯಾರೂ ನನ್ನನ್ನು ಪ್ರೀತಿಯಿಂದ ಕಂಡಿಲ್ಲ. ಅಪ್ಪ ನನ್ನನ್ನು ಜವಾಬ್ದಾರಿ ಅಂದ್ಕೊಂಡ್ರು. ಅಣ್ಣ ನನ್ನನ್ನು ಹೊರೆ ಅಂದ್ಕೊಂಡ. ಇನ್ನು ಅತ್ತೆ ಮಾವನಿಗೆ ನಾನು ಏನೂ ಅಲ್ಲ. ತಾಯಿ ಇಲ್ಲದ ಹೆಣ್ಣು ಇನ್ನೊಬ್ಬರ ಮನೆಯಲ್ಲಿ ಯಾವತ್ತೂ ಮಗಳಾಗಿರೋಕೆ ಸಾಧ್ಯನೇ ಇಲ್ಲ. ಅದೇ ಜೀವನ ನಂದು. ಎಲ್ಲರ ಬೈಗುಳ, ಅವಮಾನ ಎಲ್ಲನೂ ಸಹಿಸ್ಕೊಂಡೇ ಬೆಳೆದು ಬಂದೆ. ನಾನು ಓದು ಮುಗಿದ ಮೇಲೆ ಒಳ್ಳೆ ಕೆಲಸಕ್ಕೆ ಸೇರಿಕೊಂಡು ನನ್ನದೇ ಒಂದು ಸ್ವಂತ ಮನೆ ಮಾಡಿಕೊಂಡು ಅಲ್ಲಿ ಅಜ್ಜಿ ನಾನು ಇಬ್ಬರೇ ಇರಬೇಕು ಅಂದ್ಕೊಂಡಿದ್ದೆ. ಆದರೆ ಅಪ್ಪ ತೀರ್ಕೊಂಡ ಮೇಲೆ ಅಜ್ಜಿನೂ ತೀರ್ಕೊಂಡ್ರು. ಆಗ ನಾನು ಅನಾಥೆ ಆಗಿದ್ದು. ಅತ್ತೆ ಮಾವ ನನ್ನನ್ನು ಅವ್ರ ಮನೆಯಲ್ಲಿ ಇಟ್ಕೊಳ್ಳೋದಕ್ಕೆ ತಯಾರಿರಲಿಲ್ಲ. ಅಣ್ಣ ಅತ್ತಿಗೆ ತಮ್ಮ ಜವಾಬ್ದಾರಿ ಕಳ್ಕೋಬೇಕು ಅಂತ ಒಪ್ಪಿದ ಗಂಡಿಗೆ ನನ್ನನ್ನು ಮದುವೆ ಮಾಡೋಕೆ ನೋಡ್ತಿದ್ರು. ನಿಮ್ಗೆ ಹೇಗೆ ಈ ಮದುವೆ ಇಷ್ಟ ಇರಲಿಲ್ವೋ ಹಾಗೆ ನನಗೂ ಇಷ್ಟ ಇರಲಿಲ್ಲ. ನೀವು ನಿಮ್ಮ ಪ್ರೀತಿನ ಕಳ್ಕೊಂಡಿದ್ದೀರ, ನಾನು ನನ್ನ ಆಸೆ ಕನಸು ಎಲ್ಲನೂ ಕಳ್ಕೊಂಡೆ. ನನ್ನ ಜೀವನನೇ ಬದಲಾಗ್ಬಿಡ್ತು. ಬೇಸರದ ಧ್ವನಿಯಲ್ಲಿಯೇ ಹೇಳಿದಳು ಎಲ್ಲವನ್ನೂ ಎತ್ತಲೋ ದೃಷ್ಟಿ ನೆಟ್ಟು. ತುಂಬ ಕಷ್ಟಪಟ್ಟಿದ್ದೀಯಾ ಎಂದ ಪೃಥ್ವಿ ಅವಳನ್ನೇ ನೋಡಿ. ರೂಢಿ ಆಗಿದೆ ಎಂದಳು ಅವನತ್ತ ನೋಡಿ. ಫ್ರೆಂಡ್ಸ್ ಅಂತ ಯಾರೂ ಇಲ್ವಾ? ರೋಹಿಣಿ ಅಂತ ಒಬ್ಳಿದ್ಲು. ಅವಳ ಮದುವೆ ಆದಮೇಲೆ ಮತ್ತೆ ಅವಳು ನನಗೆ ಸಿಕ್ಕಿಲ್ಲ. ಅವಳು ನಾನು ಭೇಟಿ ಮಾಡದೇ ಇರೋ ಹಾಗೆ ಮಾಡಿದ್ದ ಅಣ್ಣ ಎಂದಳು ಸೂರು ನೋಡುತ್ತಾ. ಹಾಗಾದರೆ ನಾನೊಬ್ಬನೇ ಅನ್ನು ಈಗ ನಿನಗಿರೋ ಗೆಳೆಯ ಎಂದ ಪೃಥ್ವಿ ತನ್ನ ತಲೆಗೆ ಕೈಕೊಟ್ಟು ಅವಳತ್ತ ತಿರುಗಿದ. ಇನ್ನೊಬ್ಬರು ಇದ್ದಾರೆ. ನನ್ನ ಕಷ್ಟ ಸುಖಕ್ಕೆಲ್ಲ ಅವರೇ ಹೆಗಲಾಗೋದು. ನನ್ನ ನೋವಿಗೆ ಅವಳ ಮಡಿಲೇ ಬೇಕು ನನಗೆ ಎಂದಳು ಖುಷಿಯಿಂದ ಅವನತ್ತ ತಿರುಗಿ. ಹೌದಾ, ಯಾರು? ತಕ್ಷಣ ಕೇಳಿದ ಅವ. ಇನ್ಯಾರು, ಆ ತಾಯಿ ಚೌಡೇಶ್ವರಿ. ಅವಳೇ ನನ್ನ ಒಳ್ಳೆ ಸ್ನೇಹಿತೆ ಎಂದವಳು ತಕ್ಷಣ ನಾಲಿಗೆ ಕಚ್ಚಿಕೊಂಡಳು. ಆ ದೇವರು ನಿನ್ನ ಸ್ನೇಹಿತೆನಾ? ಅಚ್ಚರಿಯಾಗಿ ಕೇಳಿದ ಅವ. ಇದೇನು ಮಾಡ್ತಿದೀಯ ಧಾರಿಣಿ ನೀನು? ಅಮ್ಮ ನಿನ್ನ ಸ್ನೇಹಿತೆ ಅಂತ ಹೇಳ್ತಿದೀಯಲ್ಲ, ನಂಬ್ತಾನ ಅವನು ನಿನ್ನ ಮಾತನ್ನ? ಅಷ್ಟಕ್ಕೂ ಇದು ನಿನ್ನ ಮತ್ತು ತಾಯಿ ಮಧ್ಯೆ ಇರೋ ಗುಟ್ಟು ಎಚ್ಚರಿಸಿತು ಅವಳ ಮನ. ಹಾಂ, ಅದು ಯಾರೂ ಇಲ್ದಿರೋ ನನಗೆ ದೇವರೇ ದಿಕ್ಕು ಅಲ್ವಾ? ಅದಕ್ಕೆ ನಾನು ಆ ದೇವ್ರ ಜೊತೆನೇ ಸ್ನೇಹ ಬೆಳೆಸಿದೆ. ಒಂಟಿಯಾಗಿದ್ದ ನನಗೆ ಅವಳೇ ಬಂಧು ಬಳಗ, ಸ್ನೇಹಿತೆ ಎಲ್ಲ. ನಿಜ ಹೇಳಿದಳಾದರೂ ಅವನಿಗೆ ತನ್ನ ಮತ್ತು ಜಗನ್ಮಾತೆಯ ಗುಟ್ಟಿನ ಸುಳಿವು ಬಿಟ್ಟುಕೊಡಲಿಲ್ಲ. ಹ್ಞೂ, ಈಗ ನಾನಿದ್ದೀನಲ್ಲ ನಿನ್ನ ಜೊತೆ, ಟೆನ್ಷನ್ ತಗೋಬೇಡ ಇನ್ಮೇಲೆ ಯಾವುದಕ್ಕೂ. ನಿನ್ನ ಜೊತೆ ಎಲ್ಲದಕ್ಕೂ ನಾನಿರ್ತೀನಿ ಎಂದ ಮತ್ತೆ ಅಂಗಾತ ಮಲಗಿ. ನಿಮ್ಮನ್ನು ನನ್ನ ಜೀವನದಲ್ಲಿ ಆ ತಾಯಿನೇ ಕಳಿಸಿದ್ದು ಎಂದಳು ಅವನನ್ನೇ ನೋಡುತ್ತಾ. ಅವ ಅವಳತ್ತ ನೋಡಿ ಚಂದದ ನಗು ನೀಡಿ ಮತ್ತೆ ತಿರುಗಿ ಮಲಗಿದ. ನಾಳೆ ಸಂಜೆ ನಾವಿಬ್ಬರು ಸಿಟಿಗೆ ಹೋಗೋಣ, ತಯಾರಾಗಿರು ಕೆಲಸ ಮುಗಿಸಿ ಎಂದವ ತಾನೇ ಏನೋ ಯೋಚಿಸಿದ್ದ. ಸಿಟಿಗಾ, ಯಾಕೆ? ಕೇಳಿದಳು ಅರ್ಥವಾಗದೆ. ಗೊತ್ತಾಗುತ್ತೆ ನಿನಗೆ ನಾಳೆ, ಈಗ ಮಲಗು ಎಂದವ ಅವಳಿಗೆ ಬೆನ್ನು ಮಾಡಿ ಮಲಗಿದ. ಸಿಟಿಗೆ ಯಾಕೆ ಕರ್ಕೊಂಡು ಹೋಗ್ತಿದ್ದಾರೆ? ನಾಳೆನೇ ಗೊತ್ತಾಗೋದು ಎಂದು ಅವನತ್ತ ಒಮ್ಮೆ ನೋಡಿದವಳು ಅವನ ಕತ್ತಷ್ಟೇ ಕಂಡಿದ್ದು. ಅದೇಕೋ ರಾತ್ರಿ ಮಲಗುವಾಗ ಅವನನ್ನು ನೋಡುತ್ತಲೇ ಮಲಗುವ ರೂಢಿ ಆಗಿತ್ತವಳಿಗೆ. ಅವನ ಮೊಗ ಕಾಣದಿದ್ದಾಗ ಅಲ್ಲಿಯೇ ಎದುರಿಗಿದ್ದ ತಾಯಿಯ ಮೂರ್ತಿ ಕಣ್ಣಿಗೆ ಬಿದ್ದಿತು.
ಇವತ್ತು ಬಾಯಿ ತಪ್ಪಿ ನಿನ್ನ ಬಗ್ಗೆ ಹೇಳಿಬಿಡ್ತಿದ್ದೆ ಅಮ್ಮ ನಾನು. ಆದರೆ ಹೇಳಿದರೆ ಅವರೇನೂ ನಂಬ್ತಿರಲಿಲ್ಲ ಬಿಡು. ಈ ನರಮನುಷ್ಯಳ ಜೊತೆ ತಾಯಿ ಜಗನ್ಮಾತೆ ಮಾತಾಡ್ತಾಳೆ ಅಂದರೆ ಯಾರಾದರೂ ನಂಬ ಅಂಥ ಮಾತಾ? ಮನದಲ್ಲೇ ಎಂದುಕೊಂಡವಳು ಕಣ್ಮುಚ್ಚಿ ನಿದ್ದೆಗೆ ಜಾರಿದಳು. ಸಾಮಾನ್ಯ ಮನುಷ್ಯಳವಳು. ಅವಳಿಗೆ ಜಗತ್ತನ್ನೇ ಕಾಯುವ ತಾಯಿ ಜಗನ್ಮಾತೆ ಸ್ನೇಹಿತೆಯೇ? ಅದು ಹೇಗೆ?
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.